ಹೊನ್ನಾವರದ ಆದಿಚುಂಚನಗಿರಿ ಶಾಖಾ ಮಠದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಚಿವ ಮಂಕಾಳು ಎಸ್ ವೈದ್ಯ ಅವರನ್ನು ಹಾಡಿ ಹೊಗಳಿದ ವಿರೋಧ ಪಕ್ಷದ ಶಾಸಕರಾದ ದಿನಕರ್ ಶೆಟ್ಟಿ ಹೊನ್ನಾವರದ ಆದಿಚುಂಚನಗಿರಿ ಶಾಖಾ ಮಠದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಬಿಜೆಪಿ ಶಾಸಕರಾದ ದಿನಕರ ಶೆಟ್ಟಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ಎಸ್ ವೈದ್ಯ ಅವರನ್ನು ಹಾಡಿ ಹೊಗಳಿ ಹೀರೋ ಎಂದಿರುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ಶುಕ್ರವಾರ ಮಧ್ಯಾಹ್ನ ಹನ್ನೆರಡುವರೆ ಗಂಟೆ ಸುಮಾರಿಗೆ ಹೊನ್ನಾವರದ ಆದಿಚುಂಚನಗಿರಿ ಶಾಖಾ ಮಠದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಶಾಸಕರಾದ ದಿನಕರ್ ಶೆಟ್ಟಿ ಅವರು ಆದಿಚುಂಚನಗಿರಿ ಶಾಖಾ ಮಠದ ಸ್ವಾಮೀಜಿಗಳು ನೀಡಿದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಮಂಕಾಳು ಎಸ್ ವೈದ್ಯ ಅವರು ನಿರ್ವಹಿಸಿದ್ದಾರೆ ದಿನಕರ್ ಶೆಟ್ಟಿ ಅವರು ತಮ್ಮ ಭಾಷಣದಲ್ಲಿ ಮಂಕಾಳು ಎಸ್ ವೈದ್ಯ ಅವರ ಬಗ್ಗೆ ಹೆಚ್ಚಿನ ಸಮಯವನ್ನು ಹಾಡಿ ಹೊಗಳಿದ್ದಾರೆ ಮುಂದುವರೆದು ಮಾತನಾಡಿ ನಿಜವಾದ ಹೀರೋ ಅಂದರೆ ಮಂಕಾಳು ಎಸ್ ವೈದ್ಯ ಎಂದಿದ್ದಾರೆ ದಿನಕ್ಕರ್ ಶೆಟ್ಟಿ ಅವರು ವಿರೋಧ ಪಕ್ಷದ ಶಾಸಕರಾದರೂ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಹಾಡಿ ಹೊಗಳಿದ್ದು ರಾಜಕೀಯ ವಲಯದಲ್ಲಿ ಗಮನ ಸೆಳೆದಿದೆ ಅಭಿನಂದನೆಯನ್ನು ಮಾಡಲೇಬೇಕಾಗಿದೆ ನಾನು ಒಂದು ಈ ಮಠವನ್ನು ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಮಠವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅದಕ್ಕಿಂತ ಪೂರ್ವದಲ್ಲಿ ಇದರ ಹಿಂದುಗಡೆ ಕಟ್ಟಿದಂತಹ ಒಂದು ಸಭಾಭವನದ ಜವಾಬ್ದಾರಿಯನ್ನು ಸಹ ಹೊತ್ತುಕೊಂಡು ಅದನ್ನು ಸಹ ಸಮಯಕ್ಕೆ ಸಾರ್ವಜನಿಕರಿಗೆ ಮತ್ತು ಸಮಾಜಕ್ಕೆ ಒದಗಿಸಿಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳೋದ್ರ ಜೊತೆಗೆ ನಿಜವಾಗಿ ನಾನೇನು ಮಾತನಾಡಲಿಕ್ಕೆ ಬಂದವನಲ್ಲ ಪರಮ ಪೂಜ್ಯರು ಬಂದಿದ್ದಾರೆ ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ ಎರಡನೇ ವಿಷಯ ಏನಂತ ಹೇಳಿದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಹೀರೋ ಇದ್ದವ್ರು ಯಾರು ಅಂತ ವಿಚಾರ ಮಾಡಿದವಾಗ ಸಚಿವರಾದಂತ ಮಂಕಾಳು ವೈದ್ರೇಶ್ ಹೀರೋ ಅವರು ಅವರು ಇದ್ರಿಗೆ ನಾನು ಮಾತನಾಡಿದ್ರೆ ಇವತ್ತು ನನಗೆ ಎಲ್ಲ ಗೌಣ ಅನಿಸ್ತದ ಮತ್ತು ನಾನು ಅವ್ರ ಬಗ್ಗೆ ತಿಳ್ಕೊಂಡಿದ್ದೇನೆ ಅಂತ ಹೇಳಿದ್ರೆ ಅವರು ದಾನ ಧರ್ಮದಲ್ಲಿ ಮುಂದಿದ್ದಾರೆ ಅನ್ನುವಂಥದ್ದನ್ನು ನಾನು ತಿಳ್ಕೊಂಡಿದ್ದೆ ಆದ್ರೆ ಇವತ್ತು ಅದಕ್ಕಿಂತ ಮುಂದೆ ಅವರು ಈ ಒಂದು ವೇದಿಕೆ ಮೇಲೆ ಏನು ಭಾಷಣ ಮಾಡಿದ್ರಲ್ಲ ನಿಜವಾಗಿಯೂ ನಾನು ಬಹಳ ಮೆಚ್ಕೊಂಡಿದ್ದೇನೆ ಮಂಕಾಳು ಸರ್ ಅವರ ಭಾಷಣವನ್ನು ನೀವು ಎಲ್ಲಿಂದ ಕಲ್ತ್ಕೊಂಡು ಬಂದಿದ್ರು ಏನೋ ನನಗೆ ಗೊತ್ತಿಲ್ಲ ಅದ್ಭುತವಾದಂಥ ಭಾಷಣವನ್ನು ನೀವು ಇಲ್ಲಿ ಇವತ್ತು ಮಾಡಿದ್ರಿ ಅನ್ನುವಂಥದ್ದು ಭಾಳ ಚೆನ್ನಾಗಿ ನೀವು ಮಾತಾಡಿದ್ರಿ ಸರ್ ಭಾಳ ಆಯ್ತು ಎಲ್ಲೂ ತಪ್ಪಿಲ್ಲ ನಾನು ನೋಡ್ತಾ ಇದ್ದೇನೆ ನನಗೆ ಒಂದೇ ಒಂದು ಕೆಲಸ ಏನಂದರೆ ನನಗೆ ಮಾತಾಡ್ಲಿಕ್ಕೆ ಬರದೇ ಇದ್ರು ಅಡ್ಡಿಲ್ಲ ಬೇರೆಯವ್ರು ಮಾತಾಡಿದವಾಗ ಏನಾದರೂ ತಪ್ಪಿದ್ರೋ ಹೇಗೆ ಅನ್ನೋಂಥದ್ದನ್ನು ನಾನು ಬಹಳ ಸೂಕ್ಷ್ಮವಾಗಿ ನೋಡ್ತಾ ಇದ್ದೀನಿ ಹಾಗೆ ಇವತ್ತು ನೋಡಿದವಾಗ ನಮ್ಮ ಸಚಿವರು ಎಲ್ಲೂ ತಪ್ಪಿಲ್ಲ ಯಾವ ವಿಷಯದಲ್ಲೂ ಅವರು ತಪ್ಪದೆ ಮಾತನಾಡಿದ್ರಲ್ಲ ಅನ್ನುವಂಥದ್ದು ನನಗೆ ಭಾಳ ಸಂತೋಷ ಇದೆ ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋದ್ರೆ ಯಾಕೆಂದ್ರೆ ಬೇರೆ ಬೇರೆಯವರು ನಮ್ಮ ಅಶ್ವಥ್ ನಾರಾಯಣರವರು ನಮ್ಮ ಮಂಕಾಳ ವೈದ್ಯರವರು ನಿಮ್ಗೆಲ್ಲ ಸವಲತ್ತನ್ನು ಒದಗಿಸ್ಕೊಟ್ಟಿದಾರಲ್ಲ ನಾನು ಅಷ್ಟೇ ಸಚಿವರೇ ಕುಮಟಾದಲ್ಲಿ ಪ್ರಸನ್ನಾಥ್ ಅವರು ಯಾವುದೇ ಒಂದು ಬೇಡಿಕೆಯನ್ನು ಇಟ್ಟಿರಲಿಲ್ಲ ಹಾಲಕ್ಕಿ ಸಮಾಜಕ್ಕೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಷ್ಟೇ ವ್ಯತ್ಯಾಸ ನಾನು ಸರ್ಕಾರದಿಂದ ಒಂದು ಕೋಟಿ ಹಣ ತಂದು ಇವತ್ತು ಸಭಾಭವನವನ್ನು ಕಳ್ಸಿಕೊಟ್ಟಿದ್ದೇನೆ ಮಂಗಾಲು ವೈದ್ಯ ಸಚಿವರು ಸರ್ಕಾರದಿಂದ ದುಡ್ಡು ತಂದಿಲ್ಲ ಅವರು ಸ್ವಂತ ವಿನಿಯೋಗವನ್ನು ಮಾಡಿದ್ದಾರೆ ಇಷ್ಟೇ ವ್ಯತ್ಯಾಸ